ಸರ್, ಇವತ್ತು ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಒಂದು ಕಾರ್ಯ ಏನ್ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು, ಮೊದಲಂತ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಶಾಸಕರಾಗಿರ್ಬೋದು ಈ ಒಂದು ಕಾರ್ಯ ಮಾಡ್ತಾ ಇಲ್ಲ, ಮಾಡೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಶಾಸಕರದು ಒಂದು ಮೇಲ್ಗೈ ಶಾಲೆ ಅಂದ್ರೆ ಶಾಲೆಗೂ ಮತ್ತೆ ಆಸ್ಪತ್ರೆಗೆ ಅವರು ದೇವಾಲಯ ಅಂತ ನಂಬಿ ಈ ಒಂದು ಕಾರ್ಯ ಮಾಡ್ತಾ ಇರೋದು ಸರ್. ನೋಡಿ, ಮಕ್ಕಳಿಗೆ ಮೇನ್ ಮೇನ್ ಮಕ್ಕಳಿಗೆ ಪ್ರೋತ್ಸಾಹ ನೀಡ್ಬೇಕು. ಅದು ಮುಖ್ಯವಾಗಿ ಗೋರ್ಮೆಂಟ್ ಶಾಲೆಗಳಲ್ಲಿ. ಸರ್ಕಾರಿ ಶಾಲೆಗಳಿಗೆ ಎಷ್ಟು ನಾವು ಆದ್ಯತೆ ಕೊಡ್ತೀವಿ, ನಮ್ಮ ಶಾಸಕರು ಕೊಡ್ತಾ ಇದ್ದಾರೆ, ಅಷ್ಟೇ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ತುಂಬಾ ಒಂದು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೋಡಿ, ಇದೊಂದು ಮೊನ್ನೆ ಎಲ್ಲ ನೋಡಿ, ಪ್ರತಿಯೊಂದು ಮಗುಗೆ ಮೊನ್ನೆ ಸ್ಕಾಲರ್ಶಿಪ್ ಕೊಟ್ರು. ಈ ಮಗು ಆ ಮಗು ಪ್ರತಿಯೊಂದು ಮಗು ಸ್ಕಾಲರ್ಶಿಪ್ ಕೊಡೋದಾಗಿರ್ಲಿ, ಪ್ರೋತ್ಸಾಹ ಧನ ಕೊಡೋದಾಗಿರ್ಲಿ, ಈ ತರ ಬಟ್ಟೆ ಕೊಡೋದಾಗಿರ್ಲಿ, ಪ್ರತಿಯೊಂದು ನೋಡಿ ಸರ್. ಮತ್ತೆ ಇನ್ನೊಂದು ಮುಖ್ಯವಾಗಿ ಟೈಮ್ ಟೇಬಲ್ ಮೊದಲು ಎಲ್ಲಿತ್ತು ಸರ್ ಇಷ್ಟೊಂದು ಫುಲ್ ಸ್ಟ್ರಿಕ್ಟ್ ಆಗಿ ಪ್ರತಿ ವಾರ ಟೆಸ್ಟ್ ಮಾಡೋದಾಗಿರ್ಲಿ, ಎಕ್ಸಾಮ್ಸ್ ಮಾಡೋದಾಗಿರ್ಲಿ, ನಮ್ಮ ಶಾಸಕರೇ ಒಂದು ಟೈಮ್ ಟೇಬಲ್ ಅನ್ನ ಮಾಡಿಕೊಟ್ಟು ಅವ್ರು ಫುಲ್ ಪರ್ಸನಲ್ ಆಗಿ ತಗೊಂಡು ಬೆಳಗ್ಗೆ 4 ಗಂಟೆಗೆ ಬಂದು ಶಾಲೆಗಳಲ್ಲಿ ಕ್ಲಾಸಸ್ ತಗೊಳೋದಾಗಿರ್ಲಿ, ಇವೆಲ್ಲ ನೋಡ್ತಾ ಇದ್ರೆ ನೋಡಿ ಸರ್, ಪೇರೆಂಟ್ಸ್ಗೆ ಬೇಕಾಗಿರೋದು ಮುಖ್ಯವಾಗಿ ಶಿಕ್ಷಣ ಸರ್. ಮಕ್ಕಳದು ಅವ್ರ ಕೂಲಿ ನಾಲಿ ಏನ್ ಮಾಡ್ತಾರೋ ಸರ್ ಅದೆಲ್ಲ ಬೇಕಾಗಿ, ಮಕ್ಕಳದು ವಿದ್ಯಾಭ್ಯಾಸ ಏನಿದೆ ಮುಖ್ಯವಾಗಿ ಶಾಸಕರು ಒಂದು ಹೊಟ್ಟೆ ತುಂಬುವಂಥದ್ದು. ಹಾಗಾಗಿ ನಮ್ಮ ಶಾಸಕರು ಇವತ್ತು ನೋಡಿ ಸರ್, ಇವತ್ತು ಎಷ್ಟು ಖುಷಿ ಆಯ್ತು ಅಂದ್ರೆ ಮಕ್ಕಳು ನೋಡಿ ಸರ್, ಒಂದು ಕಲರ್ ಕಲರ್ ಬಟ್ಟೆ ಯಾವಾಗ ಏನ್ ಕಷ್ಟಪಟ್ಟಿರ್ತಾರೋ ಏನೋ, ಅವ್ರು ಸ್ವಂತ ದುಡ್ಡಲ್ಲಿ ನಮ್ಮ ಶಾಸಕರು ಇವತ್ತು ಬಟ್ಟೆ ಕೊಡೋದು ನೋಡಿದ್ರೆ ಮಕ್ಕಳ ಮುಖದಲ್ಲಿ ಆ ಒಂದ್ ಕಳೆ ಇವತ್ತು ನೋಡಿ ನಮ್ಗೆ ಎಷ್ಟು ಆನಂದ ಆಯ್ತು ಅಂದ್ರೆ, ನಮ್ ನೋಡಿ ಸರ್, ಇವತ್ತು ನಮ್ಮೆಲ್ಲ ವಾಪಸಂದ್ರ ಮುಖಂಡರು ಸೇರಿ ಇವತ್ತು ಶಾಲೆಯಲ್ಲಿ ಬಟ್ಟೆ ಕೊಟ್ಲಿ. ಇದು ಹಿರಿಯ ಶಾಲೆಯಲ್ಲೂ ಕೊಟ್ರಿ, ಕಿರಿಯ ಶಾಲೆಯಲ್ಲೂ ಕೊಟ್ರಿ. ಸುಮಾರು ಒಂದ್ 700 ಜನ ಮಕ್ಕಳಿದ್ದಾರೆ ಸರ್, ಎರಡು ಹಿರಿಯ ಶಾಲೆಯಲ್ಲಿ ಕಿರಿಯ ಶಾಲೆಯಲ್ಲಿ ಸರ್ಕಾರ ವಾಸಂದ್ರ ಶಾಲೆಯಲ್ಲಿ. ಸುಮಾರು ಹಳ್ಳಿಗಳಿಂದ ಬರ್ತಾರೆ ಸರ್. ಅವರು ಬಾಧೆ ನೋಡಿ ಸರ್, ಬೆಳಗ್ಗೆ 6 ಗಂಟೆಯಿಂದ ಬರ್ತಾರೆ ಶಾಲೆಗೆ. 10 ಗಂಟೆ ಅಂದ್ರು ಒಂದು 7-8 ಗಂಟೆಯಿಂದ ಶಾಲೆಗೆ ಬರೋದು. ಅಷ್ಟು ಅವ್ರ ಕಷ್ಟ. ಇವತ್ತು ಆ ಬಟ್ಟೆ ಕೊಡೋದನ್ನ ಅವರು ಒಂದ್ ಮುಖ ನೋಡಿ ನಮ್ಗೆ ತುಂಬಾ ಆನಂದ ಆಯ್ತು. ಹಾಗೆ ಸರ್, ನಮ್ಮ ಶಾಸಕರಿಗೆ ಈ ಒಂದು ಕೆಲಸ ಮಾಡ್ತಾ ಇರೋದಕ್ಕೆ ನಾವೆಲ್ಲರೂ ತುಂಬಾ ಹೃದಯ ಧನ್ಯವಾದಗಳನ್ನು ಕೇಳ್ತೀವಿ. ಈ ರೀತಿ ಅವರು ಮುಂದೆ ಕೆಲಸ ಮಾಡ್ಕೊಂಡು ಇದೇ ರೀತಿ ಹೋಗ್ತಾರೆ. ಪ್ರತಿ ವರ್ಷ ಅವ್ರು ಕೊಟ್ಟ ಮಾತಿನಂತೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಮುಂದಿನ ಸತಿನೂ ಅವರೇ ಶಾಸಕರಾಗ್ಬೇಕು. ಇದೇ ರೀತಿಯಲ್ಲಿ ನೋಡಿ ಸರ್, ಇವಾಗ ಇವ್ರು ಶಿಕ್ಷಣಕ್ಕೆ ಇಷ್ಟೊಂದು ಆದ್ಯತೆ ಕೊಡ್ತಾ ಇದಾರೆ ಅಂದ್ರೆ ಮುಂದಿನ ಸತಿ ಅವ್ರು ಸಚಿವರಾದ್ರೆ ಇನ್ನ ನಮ್ಮ ರಾಜ್ಯದ ಒಂದು ಎಜುಕೇಶನ್ ಅನ್ನೋದು ಇನ್ನೊಂದು ಮಟ್ಟಕ್ಕೆ ಹೋಗುತ್ತೆ. ಹೋಗಕ್ಕೆ ಒಂದು ಮೆಟ್ಟಿಲು ನಮ್ಮ ಶಾಸಕರು ಸಚಿವರಾದ್ರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಶಾಸಕರು ಸ್ಕೂಲ್ ಮಕ್ಳಿಗೆ ಮಾತ್ರ, ಸ್ಕೂಲ್ ಮಕ್ಕಳೇ ಆಗಲಿ ಆಸ್ಪತ್ರೆ ಆಗಲಿ ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಇಲ್ಲಿ ವಾರ್ಡಲ್ಲಿ ಅಷ್ಟೇ, ನಾವೇನಾನ ಹೇಳಿದ್ರೆ ವಾರ್ಡಲ್ಲಿ ಸ್ಪಂದಿಸ್ತಾರೆ, ಪ್ರತಿಯೊಂದು ವಿಲೇಜಲ್ಲಿ ಸ್ಪಂದಿಸ್ತಾ ಇದ್ದಾರೆ, ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಹಿಂಗೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿ ಅಂತ ನಾವೆಲ್ಲರೂ ಬಯಸ್ತೀವಿ.
ಈಗಿನ ಕಾಲದಲ್ಲಿ ಯಾವ ಶಾಸಕರು ಸಹ ಮಾಡ್ಲಾರ್ದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು ಮಕ್ಕಳೆಲ್ಲ ಹಳ್ಳಿಗಳಿಂದ ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಊಟನೂ ಇರೋದಿಲ್ಲ, ನೀರಿನ ಸಹ ಸೌಲಭ್ಯ ಇರೋದಿಲ್ಲ, ಆಮೇಲೆ ಬಟ್ಟೆಗಳದ್ದು ಸ್ವಲ್ಪ ಬಡವರಿಗೆ ಸೌಲಭ್ಯ ಇರೋದಿಲ್ಲ. ಅದೇ ಪ್ರಕಾರ ನಮ್ಮ ಸಾರು ಇವ್ರನ್ನೆಲ್ಲ ಗುರುತಿಸಿ ಅವರೂ ಸಹ ಇದೇ ಬಡತನದಲ್ಲಿ ಬೆಂದು ನೊಂದು ಅವರು ಬೆಳೆದಿರೋದು. ಅದಕ್ಕೋಸ್ಕರ ಬಡವರ ಮಕ್ಕಳ ಈ ನಮ್ಮ ಸರ್ಕಾರಿ ಶಾಲೆಗಳು ಅಂತ ಗುರುತಿಸಿ ಅವರನ್ನೆಲ್ಲ ತುಂಬು ಹೃದಯದಿಂದ ಸಮವಸ್ತ್ರಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಪ್ರದೀಪ್ ಸರ್ ಅವರು ಮನೆ ಮನೆಗೂ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ತುಂಬಾನೇ ಸಂತೋಷ ಆಗ್ತಿದೆ. ಎಲ್ರೂ ಅವರ ಮೆಚ್ಚುಗೆಯನ್ನು, ಪ್ರಶಂಸೆಯನ್ನು ಹೊಗಳ್ತಾ ಇದ್ದಾರೆ. ಇದೇ ರೀತಿ ಅವರು ತುಂಬಾನೇ ಚೆನ್ನಾಗಿ ಕೆಲಸ ಮಾಡ್ಕೊಂಡು, ಇದೇ ರೀತಿ ಅವರು ಇನ್ನ ಮೇಲೆ ಮೆಟ್ಟಿಲೇರಿ ಅವರು ತುಂಬಾನೇ ಒಳ್ಳೊಳ್ಳೆ ಕೆಲಸಗಳು ಮಾಡಿ ಜನರ ಹೃದಯದಲ್ಲಿ ಅಚ್ಚುಮೆಚ್ಚಾಗಿ ಉಳಿಯಬೇಕೆಂಬುದೇ ನಮ್ಮೆಲ್ಲರ ಆಸೆ.